ನಾವು ಮಾರ್ಕೆಟ್ ಹೋಗ್ತಾ ಇದೀವಿ ನಮ್ಮ ತಮ್ಮನ ಜೊತೆ. ಸೊ ಟೈಮ್ ಇವಾಗ
ಬಂದಾಗೆಲ್ಲ ಬೇಗ ಹೋಗ್ಬೇಕು ಅಂತಾನೆ, ಬಂದಾಗೆಲ್ಲ ಲೇಟ್ ಆಗೋದು.
ಕಡಿಮೆ ಇದೆ ಗೈಸ್, ಬಟ್ ಈ ವಿಡಿಯೋ ಯಾವತ್ತು ಅಪ್ಲೋಡ್ ಆಗುತ್ತೋ ಗೊತ್ತಿಲ್ಲ. ಈ ಮೇಡಮ್ನ ಎಪ್ಸಿ ಮೇಡಮ್ ಫೋನ್ ಮಾಡಿ ಕರ್ಕೊಂಡು ಹೋಗ್ಬೇಕು ನಾವು. ಇಳಿತಾವಳೆ ಟಪ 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 ಅಂತ ಬಂದು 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 ಬಂದು. ಓ ಕಳ್ಳರು ಕಳ್ಳರು ತರ ಮನೆ ನುಗ್ತಾವ್ರೆ. ಏ ನೋಡಿದವ್ರು ಏನಾರ ಅನ್ಕೊಂಡ್ಬಿಡ್ಬೇಕು. ಆರುತ್ತೆ. Good morning. ಏನ್ ಮಾಡಕ್ ಕೆಲ್ಸಿಲ್ಲ.
ಈ vlog ಈ fog F A T H E R.
H R ಎಮರ್ಜೆನ್ಸಿಗೆ ನಿನ್ನ ಎಬ್ಬಿಸ್ಬೇಕು ಅಂದ್ರೆ ಏನ್ ಮಾಡ್ಬೇಕು? ನೀರ್ಗಿರು ಇರ್ಬೇಕೇನಪ್ಪ. ಚಾ ಓ
ಇಸ್ಕೊಳ್ಳೋ. ಹ್ಞೂ, ಇಸ್ಕೊಂಡೆ. ಅವೇನು ಇಸ್ಕೊಳ್ಳ ಅಂದಿಲ್ಲ. ನನ್ನ ಮಗ ಇಲ್ಲ.
ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ತುಂಬ ದಿನಗಳ ನಂತರ vlog ಮಾಡ್ತಾ ಇದ್ದೀವಿ. ಕಾರಣಾಂತರದಿಂದ vlog ಅಪ್ಲೋಡ್ ಮಾಡೋಕ್ಕೆ ಆಗ್ತಾ ಇರಲಿಲ್ಲ, ಸೊ ಈಗ ಮಾಡ್ತಾ ಇದ್ದೀವಿ. ಇವತ್ತು ವಿಡಿಯೋ ಜೊತೆಗೆ ವಾಯ್ಸ್ ಓವರ್ ಕೊಡೋಕೆ ಟ್ರೈ ಮಾಡ್ತಿದ್ದೀವಿ. ಹೇಗಿದೆ ಅಂತ ನೀವೇ ಹೇಳಿ. Hi guys, welcome back to our YouTube channel. ಇವತ್ತೊಂದು ಹೊಸಕೆ Event ಇರೋದ್ರಿಂದ ನಮ್ಮ ಟೀಮಲ್ಲಿ ಮೂರು ಜನ ನಾವು ಮಾರ್ಕೆಟ್ಗೆ ಹೋಗ್ತಾ ಇದ್ದೀವಿ ನಮ್ಮ ತಮ್ಮನ ಜೊತೆ. ಸೊ ಟೈಮ್ ಇವಾಗ ಫೋರ್ ಫಿಫ್ಟೀನ್. ಇವಾಗ ನಾವು ಅಗ್ರಹಾರ ದಾಸರಳ್ಳಿ ಹತ್ರ ಹೋಗ್ತಾ ಇದ್ದೀವಿ. ಸೊ ಹೆಂಗೆ ಮಾರ್ಕೆಟ್ ಹೆಂಗೆ ಕ್ರೌಡ್ ಇರುತ್ತೋ ಏನೋ ಗೊತ್ತಿಲ್ಲ. ಸೊ ಹೋಗಿ ನೋಡಿ ಯಾವ ಥರ ಇರುತ್ತೆ ಅಂತ ನಿಮಗೂ ತೋರಿಸ್ತೀವಿ.
ಬಂದಾಗೆಲ್ಲ ಡೈಲಿ ಲೇಟ್ ಆಗೋಯ್ತಾನೆ. ಬಂದಾಗೆಲ್ಲ ಬೇಗ ಹೋಗ್ಬೇಕು ಅಂತಾನೆ, ಬಂದಾಗೆಲ್ಲ ಲೇಟ್ ಆಗೋದು.
ಈ ಥರ ಇದೇ ಮಾಡೋದು ಕೂಗೂರು ಆರು ಗಂಟೆ ಆರೂವರೆ ಆದ್ರು.
ಫೈನಲಿ ಇವಾಗ ಮಾರ್ಕೆಟಿಗೆ ಬಂದಿದ್ದೀವಿ. ಸೊ ಇನ್ನೂ ಒಳಗಡೆ ಹೋಗಿಲ್ಲ, ಒಳಗಡೆ ಹೋಗ್ತಾ ಇದ್ದೀವಿ. ಯಾವ ಥರ ಕ್ರೌಡ್ ಇರುತ್ತೆ ಇನ್ನೂ ತೋರಿಸ್ತೀವಿ ಬನ್ನಿ. ಅಷ್ಟು ಜನ ಇಲ್ಲ ಅನ್ಸುತ್ತಲ್ಲ ಇವತ್ತು. ಓ ಒಳಗಡೆ ಐತೆ, ಅಂದರೆ ಸ್ವಲ್ಪ ಅಷ್ಟೇ. ಫಸ್ಟ್ ಅವಾಗೆಲ್ಲ ಇದ್ದಷ್ಟು ಇಲ್ಲ. ಅದೊಂದು ಹಾರ ನಲ್ವತ್ತಾ? ಹಾಂ ಗೈಸ್, ಇವತ್ತು ಹೂವಿನ ರೇಟು ಕಡಿಮೆ ಇದೆ ಗೈಸ್. ಬಟ್ ಈ ವಿಡಿಯೋ ಯಾವತ್ತು ಅಪ್ಲೋಡ್ ಆಗುತ್ತೋ ಗೊತ್ತಿಲ್ಲ. ಇಲ್ಲಿ ಹೂವಿನ ಮಾರ್ಕೆಟ್ ಒಳಗಡೆ ರೀಚ್ ಆದ್ವಿ.
ಇದೆಷ್ಟು?
ಸೊ ನಮಗೆ ಬೇಕಾಗಿರೋ ಹೂವು ಸಿಗ್ತಾನೆ ಇರಲಿಲ್ಲ, ನಾವು ಹುಡುಕ್ತಾನೆ ಇದ್ದೀವಿ. ಅದೆಲ್ಲಿ ಸಿಗುತ್ತೋ ಗೊತ್ತಿಲ್ಲ. ಲಾಸ್ಟ್ ಎಂಡ್ವರೆಗೂ ಬಂದಿದ್ದೀವಿ, ನೋಡಬೇಕು.
ಸೊ ಫೈನಲಿ ನಮಗೆ ಬೇಕಾಗಿರೋ ಹೂ ಸಿಕ್ತು, ಪ್ಯಾಕ್ ಮಾಡಿಸ್ಕೊತಾ ಇದ್ದೀವಿ. ಈಗ ನೆಕ್ಸ್ಟು ಎಲ್ಲಿಗೆ ಅಂತ ಗೊತ್ತಿಲ್ಲ, ನೋಡಬೇಕು. ಸೊ ಇದೊಂದು ತೊಗೊಂಡ್ರೆ ಇವಾಗ ನಮ್ಮದು ಪರ್ಚೇಸಿಂಗ್ ಎಲ್ಲ ಮುಗಿಯುತ್ತೆ.
ಇನ್ನು ರೋಸಸ್ ಬಂದು ತಗೊಬೇಕು.
ಇನ್ನೂ ಏನು ತಗೋಬೇಕು?
ರೋಸ್.
ಆಮೇಲೆ
ಅಷ್ಟೇ, ಸುಗಂಧರಾಜ.
ಈಗ ಫೈನಲ್ ಆಗಿ ಎಲ್ಲ ತೊಗೊಂಡ್ವಿ, ಮನೆಗೆ ಹೋಗ್ತಾ ಇದ್ದೀವಿ. ಫೈವಿಗೆ ಮನೆಗೆ ರೀಚ್ ಆಗೋಣ ಅಂತ ಅಂದ್ಕೊಂಡಿದ್ವಿ, ಬಟ್ ಆಗಲಿಲ್ಲ. ಮಾರ್ಕೆಟ್ ಏನು ಅಷ್ಟು ರಶ್ ಏನಿರಲಿಲ್ಲ. ಲಾಸ್ಟ್ ಟೈಮ್ ಬಂದಾಗ ತುಂಬ ರಶ್ ಇತ್ತು. ನಾವು ಬಂದಾಗೆಲ್ಲ ರಶ್ ಇತ್ತು, ಈ ಟೈಮ್ ಅಷ್ಟು ರಶ್ ಇಲ್ಲ. ಸೊ ಬೇಗನೆ ಆಯಿತು, ರಶ್ ಇದ್ದಿದ್ರೆ ಇನ್ನೂ ಲೇಟ್ ಆಗ್ತಿತ್ತೇನೋ. ಸೊ ಇವಾಗ ಹೋಗಿ ಮನೆಗೆ ಇನ್ನು ಸ್ವಲ್ಪ ಐಟಮ್ಸ್ ಇದ್ದಾವೆ, ಅದನ್ನೆಲ್ಲ ತಗೊಂಡು ಲೊಕೇಶನ್ ಹಿಂಗೆ ರೀಚ್ ಆಗಬೇಕು. ಸೊ ಹಾಗೆ ನೋಡ್ತಾ ಇರಿ, ನಾವೇನೇನು ಮಾಡ್ತೀವಿ ಅಂತ ಹೇಳ್ತೀವಿ.
ಮೇಡಮ್, ಕೆಳಗಡೆ ಬರ್ತೀರಾ?
ಈ ಮೇಡಮ್ನ ಎಪ್ಸಿ ಮೇಡಮ್ ಫೋನ್ ಮಾಡಿ ಕರ್ಕೊಂಡು ಹೋಗ್ಬೇಕು ನಾವು.
ಮೇಡಮ್, ಆಯ್ತಾ? ರೆಡಿ ಇದ್ದೀರಾ? ಸ್ವಲ್ಪ ಕೆಳಗಡೆ ಬರ್ತೀರಾ? ಓ, ಬನ್ನಿ, ಕೆಳಗಡೆ ಇದ್ದೀವಿ.
ಇಳಿತವಳೆ ಟಪ್ಪ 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 ಅಂತ ಬಂದ್ಲು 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 ಬಂದ್ಲು.
ಜುಮ್ ಜುಮ್ ಜುಮ್.
ಓ,
ಗುಡ್ ಮಾರ್ನಿಂಗ್.
ಜಾಗ ಎಲ್ಲ ಕುತ್ಕೊಳಕ್ಕೆ ನಮ್ಗೆ ಏನಂತಲೇ.
ವರ್ಷ, ಗುಡ್ ಮಾರ್ನಿಂಗ್. ನಿಮ್ನ ಫೋನ್ ಮಾಡಿ ಮನೆಗೆ ಬಂದು ಪಿಕ್ ಮಾಡ್ಬೇಕು ನೋಡು.
ಹ್ಞೂ ಮತ್ತೆ.
ಹಾ, ಬರ್ಬೇಕು ಮನೆ ಹತ್ರ. ಹಾ,
ಬಂದಿದ್ದೀರಲ್ಲ.
ಕಳ್ರು ಕಳ್ರು ತರ ಮನೆ ನುಗ್ತವ್ರೆ. ಏ ನೋಡ್ದವ್ರು ಏನಾರ ಅನ್ಕೊಂಬಿಡ್ಬೇಕು, ಏನಾಗೋಯ್ತಪ್ಪ ಮಾರುತಿಗೆ ಅಂತ.
ನಿಧಾನಕ್ಕೆ ಮಾತಾಡ್ರಿ, ಎಲ್ಲಾರು ರೋಡಲ್ಲಿ ಇರೋರ್ಗೆಲ್ಲ ಗೊತ್ತಾಗುತ್ತಾ?
ಸೈಡ್ ಬಾರೆ. Maruti, hello Maruti, good morning.
ಏನ್ ಮಾಡಕ್ ಕೆಲ್ಸ ನನ್ನಿಂದ ದೂರ ಇಡಿ ಎಂದು.
ಮನೆ ಹತ್ರ ಸ್ವಲ್ಪ ಐಟಮ್ಸ್ ತೊಗೊಂಡ್ವಿ. ನನ್ನ ತಮ್ಮಂಗೆ ಸ್ವಲ್ಪ ಕೆಲಸ ಇದೆ ಅಂತ ಹೇಳ್ದ, ಅದಕ್ಕೆ ಇವನ್ನ ಎಬ್ಸ್ಕೊಂಡು ಬಂದ್ವಿ. ಎಲ್ಲರೂ ಎಷ್ಟು ಎಬ್ಸಿದ್ರು ಎದೊಳ್ತಾನೆ ಇರಲಿಲ್ಲ ಇವನು. ಫುಲ್ ಟಾರ್ಚರ್ ಕೊಟ್ಟು ಕೊನೆಗೆ ಎಬ್ಸಿದ್ವಿ.
ತಂಗೋಡ್ನೊಳಿಗೆನೆ
ಇವನಂತೂ ಫುಲ್ ಕಾಮಿಡಿ ಮಾಡ್ತಾನೆ ನೋಡಿ.
ಅದಕ್ಕೆ ಫೋನ್ ಮಾಡು.
ಈ vlog ಫುಲ್ ಇವನದೇ ಎಂಟರ್ಟೈನ್ಮೆಂಟ್ ಇರುತ್ತೆ, ಫುಲ್ ಎಂಜಾಯ್ ಮಾಡ್ತೀರಾ ನೀವು.
ಅದಕ್ಕೆ ನಿಮಗೆ vlog ಮಾಡ್ಕೊಂಡು ಮಾತಾಡಿ. ಲೇ, ಅಲ್ಲಿ vlog ಮಾಡ್ತಾ ಇರ್ತಾರಲ್ಲಿ, ಅದಕ್ಕೆ ಹೇಳ್ತಾರಲ್ಲೇ. ಅದ್ ಯಾವಾಗ vlog ಮಾಡ್ತಿರೋ ಅದೇ ಮದುವೆ ಇದು ಮಾಡಿರಲ್ಲ ಅನ್ನಿಸ್ತದಲ್ವಾ?
ಮದ್ವೆದ ಅಪ್ಲೋಡ್ ಮಾಡಿಲ್ಲ,
ಇನ್ನೇನು ವಿಡಿಯೋ ಮಾಡ್ತಾ
ಐಫೋನ್ ಅಲ್ಲಿ ಮಾಡಿದ್ವಾ?
ಯಪ್ಪ, ಇಲ್ಲ ಇಲ್ಲ ಇಲ್ಲ, ಏ ಇದು ಕಾರ್ಬನ್ ಸೆಟ್ಟು ಕೀಪ್ಯಾಡ್ ಬಂದದಲ್ಲ, ಅದ್ರಲ್ಲಿ ಮಾಡಿ.
ಹಾ, ಐಫೋನ್ ಅಲ್ಲೇನೆ ಕರೆಕ್ಟ್ ಕರೆಕ್ಟ್. ಏಯ್, ವಿಡಿಯೋಸು ಡಿಲೀಟ್ ಆಗೈತೆ, ಅದ್ರಲ್ಲೆಲ್ಲ ಶೇರ್ ಮಾಡ್ಕೊಂಡಿದ್ವಿ ಆ ಫೋನಲ್ಲಿ ಇರೋದ್ನ.
ನಾನು ಈ ಬಿಡ್ತಾರೆ ಆ ಬಿಡ್ತಾರೆ.
ಓ, ಚೆಕ್ ಮಾಡ್ತಿದ್ಯಾ?
ನಾವು ಈ ತರ ಟಿವಿಗೆ ಹಾಕ್ತೀವಿ,
ನಾ ವಿಡಿಯೋ ಅಪ್ಲೋಡ್ ಮಾಡೇ ತುಂಬಾ ದಿನ ಆಗೋಯ್ತು.
ದೀಪಾವಳಿ ಟಿವಿಗೆ ಹಾಕ್ಸ್ತೀವಿ ಅಡ್ವರ್ಟೈಸ್ಮೆಂಟ್ ಅಲ್ಲಿ.
ಹಾ,
ಲೈವ್ vlog
live ಆಗೆ ಮಾಡ್ತಿರೋದಲ್ಲ? ಹಾ,
ಅಲ್ಲ, ಈಗ ಸ್ಟಾರ್ಟ್ ಮಾಡಿದಿರಲ್ವಾ?
ಆಯ್ತಾ, ಯೂಟ್ಯೂಬ್ ಅಲ್ಲೇ ಲೈವ್ ಹೋಗುವಂತನಾ?
ಈಗ ಈಗ ಲೈವ್ ಹೋಗ್ತಾ ಇರೋದು.
ಲೈವ್ ಆಗಿ ಮಾತಾಡಿ ಹಂಗೆ ಲೈವ್ ಆಗಿ ಅಪ್ಲೋಡ್ ಮಾಡ್ಬಿಡ್ತೀವಿ, ಎಡಿಟ್ ಮಾಡ್ಬಿಟ್ಟು ಸ್ವಲ್ಪ.
ನಾನು ಚೂರು ಮೇಕಪ್ ಮಾಡ್ಕೊಂಡ್ಬಂದಿಲ್ಲ ನಾನು.
ಅದಕ್ಕೆ ಹೇಳ್ದೆ ಮುಖ ತೊಳೆಯೋ ಮಾರುತಿ ಅಂತ.
ಏನಿಲ್ಲ, ನಾವು ಹಂಗೆ ಇರೋ ಗ್ಲಾಮರಸ್ ಆಗಿ ಕಾಣಿಸ್ತೀವಿ, ಗ್ಲಾಮರ್ ಗ್ಲಾಮರಸ್ ಆಗಿ.
ಟೌನು
ಈಗ ಇಂಗ್ಲೀಷ್ ಅಲ್ಲಿ ಈಗ ಸರಿ, ಇಂಗ್ಲೀಷಲ್ಲಿ ಸ್ಪೆಲ್ಲಿಂಗ್ ಹೇಳ್ತೀನಿ, ಆನ್ಸರ್ ಹೇಳ್ತೀರಾ?
ನಮ್ ಕಡೆ ಬೆಂಗಳೂರು ಅಂತಾರೆ.
F A T
Fat H her her
H E R. ಹಾ, ತಿರ್ಗಾ H E R
her fat
F A T full ಸೇರ್ಸಿ ಹೇಳಿ.
ಫಾದರ್. ಹೆಂಗೆ ನಾವು ಇನ್ಸ್ಟಾಗ್ರಾಮ್ ನೋಡ್ತೀವಪ್ಪ. ಎರಡ್ ಸಲ ಹರ್ ಎಲ್ಲಿ ಬರುತ್ತೆ? ಎಫ್ ಎ ಟಿ ಫಸ್ಟ್ ಹೇಳಿದ್ ನೀನು, ಎಚ್ ಆರ್ ಹೇಳ್ದೆ, ಮತ್ತೆ ಎಚ್ ಆರ್ ಅಂದೆ.
ಹಾ, ಸುಮ್ಮನೆ ಕೇಳಿದೆ, ನಾವು ಕನ್ಫ್ಯೂಸ್ ಮಾಡೋ ಜಾಸ್ತಿ.
ಹಂಗ ಸಂಗೋಡ್ನಳ್ಳಿ ಅಂತ ಆಗಿಂದ ಹೇಳ್ತಾ ಇದೀವಿ, ಯಾವ ಏರಿಯಾ ಯಾವ ಏರಿಯಾ ಅಂತಾನೆ. ಮೀಟರ್ ಹಾಕಿದಾನೆ ಕಣೋ.
ಮೀರು ದುಡ್ಡು ಕೊಟ್ಟು ಹೋಗು.
ಹಾ, ಎಷ್ಟಾಗೈತೆ ತೋರ್ಸು.
ಎಂಬತ್ನಾಲ್ಕು ರೂಪಾಯಿ.
ಎಂಬತ್ನಾಲ್ಕು ರೂಪಾಯಿ ಕೊಟ್ಬಿಟ್ಟೋಗು.
ಅಪ್ಪಿ ವಜಾ ಬಿಡು, ಅದು ಹೆಂಗಿರು ಹಾಕ್ಬೇಕಿತ್ತಲ್ಲ, ನಾನು ಹಾಕಿಲ್ವಲ್ಲ.
ಅಲ್ಲ, ನೀವೆಂತ ಅಂಡ ಮಂಡ ಮೋಸ ಗೊತ್ತಾ ನಿಮ್ದು?
ನಾನು ಹೇಳ್ದೆ ಅಲ್ಲೇ ರೂಮ್ ಹತ್ರ ಅಂತ.
ಟೀ ಕೊಡ್ತೀನಿ ಟೀ ಕೊಡ್ತೀನಿ ಅಂತ ಅಲ್ಲಿಂದ ನನಗ್ ಗೊತ್ತಿಲ್ಲ. ನಾನ್ ಟೀ ಕೊಡೋವರೆಗೂ ಟೀ ಕೊಡೋವರೆಗೂ ಆಟೋ ಮೂವ್ ಆಗಲ್ಲ. ಬಸತ್ತು ನಾ ಟೀ ಕುಡಿಯೋ ಕುಡಿಯೋವರೆಗೂ ಆಟೋನು ಮೂವ್ ಮಾಡಲ್ಲ.
ಆಗ ಹಿಂಗೆ ಅಂತಾರೆ ಕಾಯಿಸಿದಲ್ಲಿ ಇಲ್ಲಿ.
Fat
H E R
H E R
F A T F A T H E R F A T ಹೇಳಕ್ಕ ಹೇಳ್ತೀನಿ, ನೀನು ಹೇಳಕ್ಕ.
ಅದ್ ಫುಲ್ ಏನು ಅಂತ. ಫ್ಯಾಟ್ ಹರ್
ಎಚ್ ಇ ಆರ್ ಎರಡು ಸೇರಿಸಿ ಹೇಳು,
ನಾವು ರೀಲ್ಸ್ ನೋಡಿದ್ವಿ.
ಹೆಂಗ್ ಹೇಳ್ಬೇಕು? ಯಾವ್ದು ಮುಂದೆ ಹಾಕ್ಬೇಕು, ಯಾವ್ದು ಹಿಂದೆ ಹಾಕ್ಬೇಕು?
ಯಾವ್ದಾರ ಹಾಕು. ಅಲ್ಲ, ಎಫ್ I T first ಹೇಳಿದ್ರೆ ನಾನು ಎಫ್ I T ಅಲ್ಲ, F A T H E R F A T ಕೂಡ್ಸಳಕ ನಮ್ಮ ಕಡೆ ಅದನ್ನ ಫಾದರ್ ಅಂತಾರೆ.
ಹಾ, fat her fat her fat. ಏ ಲಡ್ಡಿ
ಇವನು ಇದೊಂದು ಇಟ್ಕೊಂಡು ಎಲ್ರಿಗೂ ಬಕ್ರ ಮಾಡ್ತಾ ಇದ್ದ.
ಎದೊಳಕ್ಕಾಗಲ್ಲ ಇಲ್ಲಿ.
ಮೇನ್ ರೋಡಲ್ಲಿ
ನನ್ ಏನಂತ ಅನ್ಕೊಂಡಿದೀರಾ ನೀವು?
ಅದಕ್ಕೆ ನೀನ್ ಏನು ಹೇಳಿವಲ್ಲ ಅಂತ
Biscuit biscuit
Tea biscuit tea biscuit supply ಆಗ್ತಾ ಇದೆ. Thank you.
ಪಾರ್ಲೆಜಿನ
ಹಂಗೆ ಕೊಟ್ಬಿಡಿ. ಹಾ,
ಹಂಗೆ
ಇಲ್ಲಿ ಎರಡೆರಡು ಐದೈದಲ್ಲ, ಒಂದೊಂದೇ.
ಒಂದೊಂದಾ ತಗೊಂಡ್ರ ವಾಪಸ್ ಒಂದು ತಗೊಳ್ಳೋ.
ನನಗೆ ಮಾತ್ರ ಮೂರು.
ಅವ್ನ್ ಶಾಕ್ ಆಗೋದ ನನಗೆ ಎರಡು ಕೊಟ್ಟಿದ ತಕ್ಷಣ.
ಲೋ, ಬರೀ ಬಿಸ್ಕೆಟ್ ಕೊಟ್ರಿ, ಟೀ
ಬರ್ತದೆ ಬರ್ತದೆ, ಆರ್ಡರ್ ಮಾಡಿದೀವಿ.
ಬರ್ತದೆ. ಫಸ್ಟ್ ಬಿಸ್ಕೆಟ್ ತಿನ್ಕೋ, ಆಮೇಲೆ ಟೀ ಕುಡಿ.
ಅವರು ನಮ್ಗೆ ಅಂತ
ಹೀಗೆ ಕಿವಿ ಈ ಕಡೆ ಕಿವಿ ಚುಚ್ಚಿಲ್ಲ,
ಚೂಸಿಸ್ತೀರ. ಈ ಕಡೆ ರಿಂಗು, ಜುಮ್ಕಿ ಜುಮ್ಕಿ, ಆಮೇಲೆ ಇಲ್ಲಿ ಮೂಗು ಈ ಕಡೆ ಈ ಕಡೆ ಹಿಂಗ್ ಹಿಂಗೆ ರಿಂಗ್ ರಿಂಗ್ ಟೈಪು.
ಮೂಗಿಗೆ ಇಲ್ಲಿ ಚುಚ್ಚು. ಅದ್ ಚೆನ್ನಾಗ್ ಅನ್ಸಲ್ಲ, ಇಲ್ಲೇ ಚುಚ್ಚಿಸ್ಬಿಡು ದೊಡ್ಡದು.
ಆಮೇಲೆ ಇಲ್ಲಿ ಇಲ್ಲಿ ಇಲ್ಲಿ
ಚಾಪ್ರಿ ತರ ಇರ್ತೀಯ ಅವಾಗ. ಒಂದೊಂದ ವರ್ಷಕ್ಕೊಂದೊಂದು, ಇಲ್ಲ ಹಬ್ಬಕ್ಕೊಂದೊಂದು ಚುಚ್ಚಿಸ್ಬಿಡು.
ಹಾ
ದಸರಾ ಹಬ್ಬಕ್ಕೊಂದು, ದೀಪಾವಳಿ ಹಬ್ಬಕ್ಕೊಂದು,
ಹ್ಞೂ
ಅದು ಲಾಸ್ಟ್ ಅಲ್ಲಿ. ಚಾಪ್ರಿ ನಾನೇ ಹೇಳ್ಬಿಡ್ತೀನಿ. ಟೀ ಬಂತು, ಟೀ ಬಂತು.
ಅಣ್ಣ ಬ್ಯಾಂಕ್ ಯಾಕೆ ತರಕದೆ ಒಂದು ಒಂದು ಹಿಂಗೆ ಜೂನಿಯರ್
ಆಹಾ, ಸುಂದ್ರ ಅಲ್ಲಿಂದ ತರ್ಬೇಕಾರೆ ಕೂತಿದ್ದ, ಈಗ ಎದ್ ಬತ್ತವನೆ.
ಹ್ಞೂ ಅಷ್ಟೇ.
ರಾತ್ರಿ ಎಲ್ಲ ಎದ್ದಿರ್ತಾನ ಅವನು, ಬೆಳಗ್ಗೆ
ಎಮರ್ಜೆನ್ಸಿಗೆ ನಿನ್ನ ಎಬ್ರಿಸ್ಬೇಕು ಅಂದ್ರೆ ಏನ್ ಮಾಡ್ಬೇಕು? ನೀರ್ ಗೀರು ಉಯ್ಬೇಕೇನಪ್ಪ.
ಏ ಎಮರ್ಜೆನ್ಸಿ ಅಂತ ಹೇಳ್ಬೇಕು.
ಇಲ್ಲ ಇಲ್ಲ, ನೀರು ಇರು ಬೈದ್ಬಿಡ್ತೀನಿ.
ಮಾರುತಿ ಎದ್ಬಿಟ್ಟು ಯಾರ್ ಮುಖ ಯಾರ್ ಮುಖ ನೋಡ್ದೆ ಫಸ್ಟ್? ವರ್ಷಕ ಇವತ್ತು ಫುಲ್ ಡೇ
ಅವನಿಗೆ ನೆನ್ಪಿಲ್ಲ, ನೀವ್ ಕೇಳಿದ್ರೆ
ನೀನ್ ಅಲ್ವಾ ಎಬ್ಬಿಸಿದ್ದು? ಮುಂದೆ ಫುಲ್ ಝೂಮ್ ಅಲ್ಲಿ ಹೋಗಿ, ಫುಲ್ ಝೂಮ್ ಅಲ್ಲಿ
ಅವನಿಗೆ ನೆನಪೇ ಇಲ್ಲ, ನಿದ್ದೆ ಬರ್ತಿಲ್ಲ.
ನಾನು ನೋಡಿ ಯಾರು ನೋಡಿದ್ರೆ ಗ್ಯಾಪಸ್
ನನ್ ಮುಖ ನೋಡ್ದ, ಅವಳ ಮುಖ ನೋಡ್ದ?
ಅವನಿಗೆ ನೆನಪಿಲ್ದೆ ಹೋಗಿರೋದು ನೀವು ನೆನ್ಸ್ಬೇಡಿ, ಸುಮ್ಮನೆ ಇರಿ.
ವರ್ಷನ್ ಮುಖನೇ ನೋಡಿದ್ದು.
ಎದ್ಬಿಟ್ಟು ಮತ್ತೆ ಮಲಗ್ತಿ ಮತ್ತೆ ಬೆಳಗ್ಗೆ
ಝೂಮ್ ಅಲ್ಲಿ ನೋಡಿರ್ತೀಯ ಅವಳ ಮುಖನ.
ಅಷ್ಟೊಂದು ಕೆಟ್ಟಾಗಿದೆ ನಾನು.
ಯಾರಕ್ಕ ಹೇಳಿದ್ದು ಮಾಡ್ತೀನಿ.
ಫುಲ್ ಬೆಳ್ಳಗಾಗೋಳು ಸುಮ್ನಿರೋ ಇವಾಗ.
ನೀನೀಗ ಹೇಳು ಬ್ರೋ. ಈಗ ಇದು ಇದು ಬ್ರೌನಿ, ಇದು ನಾನು ಬ್ರೌನಿ ಅಲ್ಲ ವೈಟ್ ಅಂತ ಹೇಳು.
ನನ್ ವೈಟಿ ಏನು ವೈಟಿ ಡಾಬಾ.
ಟೈಮ್ ಆಯ್ತು.
ಹಾಲು ಕುಡಿಯಲ್ಲ ನಾನು ಮತ್ತೆ.
ಓ ಇದೇನು ಹಾರ್ಲಿಕ್ಸ ಬೂಸ್ಟ್ ಇಲ್ಲ ಜ್ಯೂಸ ಮಾಜನ ಕಟ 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 ತೆತ್ಬಿಡಕ್ಕೆ.
ಜನರು
ಸುಟ್ಟೈತಾಳೆ.
ಅಣ್ಣ, ಲೋಟ ಕೊಡು, ಆಡ್ಸ್ಕೊತೀನಿ.
ಅಣ್ಣ, ಹೆಂಗೆ ಒಂದು ಬೂಸ್ಟ್ ಅಂತ.
ನಿಮ್ದಾಗೈತೆ ಬಿಡ. ವಿಲಾಸ ಹೋದ್ರೆ ರೋಡ್ ಚೆನ್ನಾಗೈತೆ, ಎರಡೂವರೆ ಕಿಲೋಮೀಟ್ರು. ವಿಲಾಸ ರೋಡ್ ಚೆನ್ನಾಗಿಲ್ಲ, ಅರ್ಧ ಕಿಲೋಮೀಟ್ರು.
ಏ, ಹಿಂಗೆ ಓಡೋಣ.
ಏ
ಏ ತಮ್ಮ, ಹಿಂಗೆ ಓಡೋಣ.
ಅಂದ್ರೆ ಅದು ರೋಡು ತುಂಬಾ ಅಂದ್ರೆ ಒಂಚೂರು ತೀರಾ ಒಳ ಗುಂಡಿ ಒಳಗಡೆ ಹೋಗೋ ತರ ಐತೆ, ಮುಳ್ಳು ಪೊದೆ ಒಳಗಡೆ ಹೋಗೋ ತರ ಐತೆ.
ರೋಡ್ ಹೆಂಗೈತೆ ಅಂದ್ರೆ ಮಳೆ ಹೋಗ್ಬಿಟ್ಟು ಲಾರಿಗಳು ಹೋಗ್ಬಿಟ್ಟು ಹಿಂಗ್ ಆಡ್ತದೆ. ಆಟ
ನಿಮಿಷ ಸೇಮ್ ಆಗುತ್ತೆ. ಏನಕಂದ್ರೆ ಇದು ಮಣ್ ರೋಡು, ಕುಲ್ಕಿ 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 ಹೋಗೋಷ್ಟ್ರಲ್ಲಿ ಇದು ಮೈನ್ ರೋಡಲ್ಲಿ ಬೇಗ ಅಷ್ಟೇ ಟೈಮಿಂಗ್ಸ್ ಹೋಗ್ಬಿಡ್ಬೋದು.
ಹಂಗಲ್ಲ ಅಣ್ಣ, ಈಗ ಹಿಂಗ್ ಹೋದ್ರೆ ಎಷ್ಟು ನಿಮಿಷ?
ಕೊಟ್ಟೆನೆ.
ಎರಡು ಸೇಮೆ.
ಎರಡು ಸೇಮೆ ಡಿಸ್ಟೆನ್ಸ್ ಏನು
ಹಾ.
ಉಡುಪಿ, ನನ್ ಮೇಲೆ ಪ್ರೀತಿ ಇದ್ರೆ,
ಅದಕ್ಕೆ.
ಕಾಸು ಕೊಟ್ಟದ್ಕಂಡ್ ಬಾ ಹೋಗೋಣ.
ನೀನ್ ನನ್ನ ಜೀವದ ಗೆಳೆಯ ಆದ್ರೆ
ನೀನ್ ಯಾರು ಅಂತಾನೆ ಗೊತ್ತಿಲ್ಲ.
ಅಲ್ಲ, ನಾನೊಬ್ಳು ಇದ್ದೀನಿ.
ಈ ತರ ನಮ್ಗೆಲ್ಲ ಅವಮಾನ ಮಾಡಬೇಡಿ ಸರ್.
ಕೊಟ್ಟ ಅವಳನ್ನ ಅವಳಿಗೆ ಹೇಳು, ಅವಳ ಅಲ್ಲೇ
ಏಯ್, ಪ್ರತಿ ಇವೆಂಟ್ಗೂ ಕರ್ಕೊಂಡು ಹೋಗ್.
ಪ್ಲೀಸ್, ಕರೆಕ್ಟ್ ರೋಡಲ್ಲಿ ಹೋಯ್ತಾ ಇದೀವಣ್ಣ, ತಪ್ಪು ಅಂತ ಹೇಳಕೋಬೇಡ.
ಏಯ್, ಸೂಪರ್ ಫೈನ್ ಪಟ್ಟಾಸ್.
ಪೈ ಪಟಾಸ್ ಅನ್ನೋದು.
ಹೋಗ್ತಿದ್ವಿ ಅಲ್ಲಿ.
ನಾನೇ ಹೇಳಿದ್ದು.
ದಾರಿ ತಪ್ಪಿ
ಇವಾಗ ರೋಡ್ ಚೇಂಜ್ ಆಯ್ತು ನೋಡು ಇಲ್ಲಿ.
ದಾರಿ ಕಾಣದ ರಾಘವೇಂದ್ರನೇ.
ಅಲ್ಲ, ದಾರಿ ತಪ್ಪಿ ಬಂದಿದ್ದು, ಹೋಗ್ಲಿಕ್ಕೆ ಮನ್ಸುಂಟು,
ನಾ ಅಲ್ಲ, ಹೋಗ್ಲಿಕ್ಕೆ ಮನಸ್ಸುಂಟು, ನೀವು ದಾರಿ ಮಾಡಿ ಕೊಡಬೇಕು.
ದಾರಿ
ದಾರಿ ಹುಡ್ಕಿ.
ಈ ಈ ದಾರಿ ಅಲ್ಲ, ಈ ದಾರಿ ಅಲ್ಲ, ಮ- ಏನೋ ಆ, ಮನದಾಳದಿಂದ
ಹಾ, ಆಂತರಿಕ.
ಆ,
ಆ, ಆ, ಅಂತರಂಗದಿಂದ ಬಹಿರಂಗ.
ಪ್ಲೀಸ್ ಯೂಟರ್ನ್ ತಗೊಳ್ಳಿ, ಪ್ಲೀಸ್ ಯೂಟರ್ನ್ ತಗೊಳ್ಳಿ.
In what are you people playing? ಆಟ ಆಡ್ತಾ ಇದ್ದೀರಾ ಎಲ್ಲ ಸೇರ್ಕೊಂಡಲ್ಲಿ?
ಓ
ಕಂಗ್ರ್ಯಾಚುಲೇಷನ್ಸ್ ಬ್ರದರ್.
ಏಯ್ ತಡಿಯಲ್ಲಿ ಇಲ್ಲ ಮತ್ತಂಗೆ
ಏ, ಬಂದು ಕೇಳಿಸ್ಕೊಂಬಿಟ್ಟು ಹೊಡೆದ್ಬಿಟ್ಟು ಕಣೋ.
ಮತ್ತೆ ಗೊತ್ತಾಯ್ತಾ ಎಂತಿದ್ದು?
ಏಯ್, ಅವನ ಬೇರೆ ಅಲ್ಲೇ ನೋಡ್ತಾವನೆ, ಮಿರರ್ ಬೇರೆ ನೋಡ್ಕೊ ಹೋಯ್ತವನೆ, ಏನೋ ಹೊಡ್ಬಿಡೋದು ಹಂಗೆ ಇದ್ದು ತಿರ್ಸ್ಕೊಂಡು.
ಟೀ ಬ್ರೇಕ್ ಮುಗಿಸ್ಕೊಂಡ್ವಿ, ಲೊಕೇಶನ್ ಕಡೆ ಹೊರಟು.
ನಾನಾಗಿರೆ ಅಣ್ಣ ಹೇಳ್ಬೇಕ, ಹೊಡಿಯೋಣ ಹೊಡಿಯೋಣ ಅಂದ್ಬಿಟ್ಟು
ನಾವು ಫಸ್ಟ್ ಒಂದ್ಸಲಿ ಲೊಕೇಶನ್ ನೋಡಿದ್ವಿ, ಬಟ್ ಬೇರೆ ಕಡೆಯಿಂದ ಹೋಗಿದ್ವಿ. ಆ ಕಡೆಯಿಂದ ಆಟೋ ಹೋಗೋಕ್ಕಾಗಲ್ಲ ಅಂತ ಬೇರೆ ರೂಟಲ್ಲಿ ಹೋಗೋಣ ಅಂತ ಹೋದ್ವಿ.
ಸರ್ ಸರ್, ನೀವು ಹಿಂಗೆಲ್ಲ ಹೊಡೆಯಂಗಿಲ್ಲ ಸರ್, ನಾವು ವಿಡಿಯೋ ಮಾಡ್ತಾ ಇದೀವಿ, ನೀವು ಹಿಂಗೆಲ್ಲ ಹೊಡೆಯಂಗಿಲ್ಲ, ನಾವು ಪೊಲೀಸ್ ಕಂಪ್ಲೇಂಟ್ ಕೊಡ್ತೀವಿ.
ಲೊಕೇಶನ್ ಮಿಸ್ ಆಯಿತು.
ರಾಕೇಶ, ನೀವೆಲ್ಲ ಸಂಧಿ ತೋರಿಸ್ತಾರೆ ಕಾಣಿಸ್ತದೆ, ನೋಡ್ತಾ ತಿರ್ಸ್ಕೊತಾರೆ ಅಲ್ಲಿ ಅಲ್ಲಿ ಏನಿವ ನೀವು ಏನಾದ್ರು ತಪ್ಪು ಬಿಡಿ, ಲೊಕೇಶನ್ ಇಟ್ಕೋಬೋದು.
ಅಯ್ಯೋ ನಿಧಾನ ಕಣೋ.
ಏನಾಗಲ್ಲ. ನೀವು Event ಕಷ್ಟಪಟ್ಟು ಹೋಗ್ಬೇಕು, ನಾನು ಇಷ್ಟಪಟ್ಟು decoration ಮಾಡ್ಬೇಕು.
ಇವ್ರು ಲಕ್ಕೆನಾಳೆ ಹಿಡ್ಕೊಂಡ್ಬಿಟ್ಟವ್ರೆ, ಏನ್ ಮಾಡ್ತೀಯಾ? ಅದಕ್ಕೇನೆ ಆ ರೂಟಲ್ಲೇ ಬಂದ್ಬಿಟ್ಟವ್ರೆ.
ಅವರು ಎರಡು ಸರಿ ಮಿಸ್ ಮಾಡಿದ್ರು.
ಏನ್ ಸ್ಪೀಡಾಗಿ ಹೋಯ್ತವ್ರೆ, ಆಡ್ಸ್ಕೊಂಡು ಹೋಯ್ತವ್ರಣ್ಣ.
ನಾವು ಮೂರು ಜನನೂ ಕನ್ಫ್ಯೂಸ್ ಆದ್ವಿ. ಇಲ್ಲೂ ಮಿಸ್ ಆಯಿತು ಸೆಕೆಂಡ್ ಟೈಮ್.
ಇರೋ ಇರೋ ನಿಲ್ಸೋ ನಿಲ್ಸೋ ಇಲ್ಲಿ.
ಅವ್ರಲ್ಲಿ
ಲೊಕೇಶನ್ ನಮ್ಗೆ ಕಳ್ಸ್ಬಿಡ್ತೀರಾ?
ಗುರು ಅಣ್ಣ ಗುರು ಪ್ರವೇಶ.
ಅಯ್ಯೋ ಅಯ್ಯೋ ಅಯ್ಯೋ.
ಏ, ಇಳಿದ್ಬಿಟ್ಟು ನಡ್ಕೊ ಹೋಗಿ.
ಏ, ಇದು ನಡ್ಕೊಂಡು ಹೋಗಕ್ಕಾಗಲ್ಲ ಕಣೋ. ಇಲ್ಲಿ ನೋಡು, ಐಟಮ್ ತಗೊಂಡು ಏರ್ಸ್ಬಿಟ್ಟವ್ರು ನನ್ನ ಮೇಲೆ.
ನೀ ವಿಡಿಯೋ ಮಾಡ್ತೀವಿ ಬಿಡಿ, ಟಿಕೆಟ್ ತಗ್ಲಿಕ್ಕೊಂಡ್ಬಿಟ್ಟಿದ್ದೀರ ನೀವು ಅಂತ.
ಬೇಡ. ಏನ್ ಇಲ್ಲೇ ಒಂಬತ್ತು ಗಂಟೆವರೆಗೂ ಹಿಂಗೆ ಆಟ ಆಡ್ತೀರಾ ಅನ್ಸುತ್ತೆ.
ಇರಿ ಇರಿ ಇರಿ. ಅಕ್ಕ, ಅಕ್ಕ, ಒಂದ್ ನಿಮಿಷ.
ನಮ್ಗೆ ಲೊಕೇಶನ್ ತೋರ್ಸ್ಬಿಡಿ ಸ್ವಲ್ಪ. ಏ, ಫೋನ್ ಕೊಟ್ಟು ಹೋಯ್ತವ್ರು ಅವರು.
ಏ ನಡಿ, ನಾವೇ ಹೋಗೋಣ ಫಸ್ಟ್. ಅಪ್ಪಿ, ಅಯ್ಯೋ ಅಯ್ಯೋ, ಇರಲಿ ಈ ಜರ್ಗಲೆ.
ಕುತ್ಕೊಳಕ್ಕೆ ಅಳ್ತಾನೆ.
ಅಪ್ಪಿ, ಹೆಂಗ್ ಗೊತ್ತಾ, ಹೇಳ್ತೀನಿ ನಡಿ, ಸ್ಟ್ರೈಟ್ ನಡಿ ಹಿಂಗೆ.
ಇಲ್ಲಿ ಮನೆ ಮನೆ ಒಳಗೆ ಹೊಂಟಾಗ ರೈಟು.
ಸ್ಟ್ರೈಟು, ರೈಟು, ರೈಟು, ಡೌನು.
ಈ ತರ ಎಲ್ಲ ಲೊಕೇಶನ್ ನೋಡೋದು. ಇಲ್ಲಿಗೆ ನಾವ್ ಹೆಂಗ್ ಹೋಗಕ್ ಹತ್ರ ಹಂಗ್ ನೋಡ್ಬೇಕು ಅಲ್ವಾ?
ಹ್ಮ್ ಅಲ್ಲಿ ದಾರಿ ಅದ ನೋಡ್ಬೇಕು ಫಸ್ಟ್.
ಅವ್ರ ಲೊಕೇಶನ್ ಹೆಂಗ್ ತೋರ್ಸಿ ಸುಮ್ನೆ ಹೋಯ್ತವ್ರೆ.
ಹ್ಮ್ ಪಾಕ್ ರೋಡ್ ಕಣ, ಲೇ ಲೇ, ಲೆಫ್ಟ್ ಕಣೋ.
ಲೆಫ್ಟ್ ಕಣೋ.
ಲೇ, ಕುತ್ಕೊಳ್ಳ, ಗುಂಡಿ ಇರಲ್ಲ ಇಲ್ಲಿ.
ಅವ್ರೆಲ್ಲೋದ್ರು?
ಹಿಂದೆ ಹೋಗ್ಬಿಟ್ಟು ಪಾಪ ಅಣ್ಣ ಕರೆಕ್ಟಾಗಿ ಹೇಳ್ದ ಅನ್ಸ್ತದೆ.
ಹಾ, ಅವ್ರ ಮಾತ್ ಕೇಳ್ಬೇಕು. ಅದಕ್ಕೆ ದೊಡ್ಡವ್ರ ಮಾತನ್ನ ಕೇಳ್ಬೇಕು ಅನ್ನೋದು.
ಏ ನಡಿ ನಿನ್ ಮುಂದೆ, ಲೇ ನಿನ್ನ
ಅಲ್ಲಿ ಹೋಯ್ತವ್ರ ಕ್ಯಾಪ್ರ. ಏ, ನಿಮ್ಮ ಮನೆ ಪೆಂಡಲ್.
ಏ, ನೀನ್ ರೋಡಲ್ಲಿ ಹೋಗೋ,
ಲೇ ಇಲ್ಲಿ ನೋಡ್ಲಾ, ಇಲ್ಲಿ ಇಲ್ಲಿರೋದು ಅಂದ್ರೆ ಹಿಂಗ್ ಹೋಗ್ ಹಂಗ ಹೋಗಿ ಅಲ್ಲಿಗೆ ಹೋಗ್ಬೇಕು.
ಆಟೋ ಹೋಗುತ್ತೇನೋ ಅಲ್ಲಿ.
ತಿರ್ಸ್ಕೊಳಪ್ಪ, ಅದು ಇರ್ಬೇಕಲ್ಲ, ನೀನ್ ಇಷ್ಟ ಬಂದಂಗೆ ತಿರ್ಸ್ಕೊಳ. ಅಣ್ಣ, ಗ್ರೂಪ್ ರೈಸ್ ನೋಡಿದಿಲ್ಲ ಅಣ್ಣ?
ಇಲ್ಲಿ ನಾವು ಕನ್ಫ್ಯೂಸ್ ಆದ್ವಿ.
ಇಲ್ಲೇ ಹೋಗ್ಬೋದಾ?
ಇಲ್ಲೇ ಹೋಗ್ಬೋದಣ್ಣ? ಆಯ್ ನಡಿ ಅಲ್ಲಿ. ನಾನು ರೂಟ್ ಮ್ಯಾಪ್ ಕರೆಕ್ಟಾಗಿ ಹೇಳ್ತದ ನಡಿ ಅಲ್ಲಿ.
ಅವ್ರ ಹೇಳಿದ್ರು ಅವಾಗ್ಲೇ.
ಲೇ ಸುಮ್ಮನೆ
ಅದು ಅಡ್ಕಸ ನನ್ನ ಮಗ, ನಾನು ನೋಡಿದೀನಿ ಕಣ.
ನಿನಗೆ, ನಮ್ಗಲ್ಲ.
ಹಾ, ಇಸ್ಕೊಳೋ ಇಸ್ಕೊಳೋ.
ಹ್ಞೂ, ಈಸ್ಕೊಂಡೆ. ಅವೇನು ಈಸ್ಕೊಳ ಅಲ್ಲಿ. ಇಲ್ಲ ಇಲ್ಲ, ನನ್ನ ಮಗ ಇಲ್ಲಿ ಲಾರಿ ನಿಂತು.
ಅಯ್ಯೋ ದೇವ್ರೆ.
ಅವಣ್ಣ ಅಲ್ಲಿ ನಿಂತು ಏ ಏ ಅನ್ಬೇಕು ನಾವ್ ಹಿಂಗ್ ಹೋಗ್ ಹೋಗು ಅಂದ್ರೆ ಒಬ್ಬಿ ದಾರಿ ಇಲ್ಲ. ನನ್ನ ಮಗ ಮ್ಯಾಪ್ ಒಪ್ಪಿ. ಆ ಇಲ್ಲಿ ಇಲ್ಲಿ ಸುತ್ಕೊ ಬರಕ್ಕೆ ಎಲ್ಲೆಲ್ಲೋ ತೋರಿಸ್ತಾ ತಿರ್ಗಾ. ಇವರೇ ಕರೆಕ್ಟಾಗಿ ಹೋಗಿ ನಂಗೆ ಗೊತ್ಕೊಂಡು.
ಏ ಗದಿಗ ಪೆಂಡಲ್ ಹಾಕವ್ರೆ ಅಂತ ಹೇಳಿಲ್ಲ.
ಇದು ಇದು ಕೆಟ್ಟ ಮಾತಲ್ವಾ?
ಗೈಸ್, ಫೈನಲಿ ಮನೆ ಹುಡ್ಕೊಂಡು ಫೈನಲಿ ರೀಚ್ ಆದ್ವಿ.
ವಜ್ಗ ಅಂದ್ರೆ ಏನು? ಆ- ಅಲ್ಲಿ ಕಮೆಂಟ್ ಹಾಕ್ತಾರೆ ಯಾರ ಕಮೆಂಟ್ ಸೆಕ್ಷನ್ ಅಲ್ಲಿ, ವಜ್ಗ ಅಂದ್ರೆ ಏನು?
ಇದೇ ಮನೆ.
What is what is this name ಗೊಜ್ಗ?
ಅವ್ರದ್ದು ನಿನ್ನೆ ಗುರುಪ್ರವೇಶ ಮಾಡಿದ್ದಾರೆ, ಇವತ್ತು half saree ಫಂಕ್ಷನ್ ಮಾಡಿದ್ದಾರೆ.
ಸೊ ಈ vlog ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀವಿ. ನೆಕ್ಸ್ಟ್ vlog ಹೇಗೆ decor ಮಾಡ್ದೋ, ಆಗ ಎಷ್ಟು ತರಲೆ ತಮಾಷೆಗಳಿತ್ತು ತೋರಿಸ್ತೀವಿ.
ಗೈಸ್,
ಆ್ಯಂಡ್ ನಾವು ಈ ಈವೆಂಟಿಂದ, ಅಂದರೆ ಇವತ್ತಿನ ಈವೆಂಟಿಂದ ಬೇರೆ ಹೊಸದಾಗಿ ಏನೋ ಸ್ಟಾರ್ಟ್ ಮಾಡಿದ್ದೀವಿ.
ಫೈನಲಿ ರೀಚ್ ಆದ್ವಿ.
ಏನು ಅಂತ ನೆಕ್ಸ್ಟ್ ವ್ಲಾಗಲ್ಲಿ ತೋರಿಸ್ತೀವಿ. ನೋಡ್ತಾ ಇರಿ N to N Event Planners, creating unforgettable memories for you.